ಮುಟ್ಟಿಸಿಕೊಂಡವನು ಕಥೆಯ ಮುಂದುವರೆದ ಭಾಗ. ಅವನ ಮನಸ್ಸು ಹಗುರಾದ್ರೂ ಕೂಡ ಬ್ಯಾಂಡೇಡಲ್ಲಿ ಭದ್ರ ಆಗಿದ್ದಂತಹ ಅವನ ಎಡಗಣ್ಣು ನೋವಿನಿಂದ ಎರಡೇ ಎರಡು ದಿನ ಮುಕ್ತವಾಗಿದ್ದು ಮೂರನೇ ದಿನದಿಂದ ಮತ್ತೆ ನೋಯ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಬಸಲಿಂಗನಿಗೆ ಪಶ್ಚಾತ್ತಾಪ ಆಗುತ್ತೆ. ತಿಮ್ಮಪ್ಪನವರು ಕಣ್ಣಿಗೆ ನೀರು ಸೋಂಕಿಸ್ಬೇಡ ಅಂತ ಹೇಳಿ ಹೇಳಿರೋದು ಸ್ಪಷ್ಟವಾಗಿ ನೆನಪಾಗುತ್ತೆ. ಸುಳ್ಳು ಹೇಳಲಿಕ್ಕೆ ಗೊತ್ತಿಲ್ಲದೆ ಇರುವಂತಹ ಬಸಲಿಂಗ ತಿಮ್ಮಪ್ಪನವರ ಹತ್ರ ಹೋಗ್ದೇನೆ ಒಂದು ವಾರದೊಳಗೆ ಇರೋ ಬರೋ ಡಾಕ್ಟ್ರಿಗೆಲ್ಲ ತೋರಿಸ್ಕೊಂಬರ್ತಾನೆ. ಅವ್ರು ಕೊಟ್ಟಂತಹ ಔಷಧಿಯನ್ನ ಸಲಹೆಯನ್ನ ಸ್ವೀಕರಿಸಿದ್ರೂ ಕೂಡ ಯಾವುದೇ ಉಪಯೋಗ ಆಗೋದಿಲ್ಲ, ಅವನ ಕಣ್ಣು ನೋವು ಕಡಿಮೆ ಆಗೋದಿಲ್ಲ. ಕಡೆಗೆ ವಿಧಿ ಇಲ್ದೇನೆ ಡಾಕ್ಟರ್ ತಿಮ್ಮಪ್ಪನವರ ಹತ್ರನೇ ಹೋಗಿ ತಿಮ್ಮಪ್ಪ ಪ್ರೀತಿಯಿಂದನೇ ಬರಮಾಡಿಕೊಂಡು ಪ್ರಶ್ನೆ ಕೇಳಿದಾಗ ತಾನು ತಲೆಗೆ ನೀರನ್ನ ಸೋಂಕಿಸಿಯೇ ಇಲ್ಲ ಅಂತ ಹೇಳಿ ಸುಳ್ಳು ಹೇಳ್ಬಿಡ್ತಾನೆ. ಡಾಕ್ಟರ್ ತಿಮ್ಮಪ್ಪ ಬಸಲಿಂಗನನ್ನ ಅರಿತಿದ್ದಂಥವ್ರು. ಅವರಿಗೆ ಆತ ನಡುಗ್ತಾ ಇರೋದನ್ನ ನೋಡಿ ಬಸಲಿಂಗ ಹೇಳ್ತಾ ಇರೋದು ಸುಳ್ಳು ಅಂತ ಹೇಳಿ ಗೊತ್ತಾಗತ್ತೆ. ಅವನು ಹೇಳಿದ್ದು ಸುಳ್ಳು ಅಂತ ಹೇಳಿ ತಿಮ್ಮಪ್ಪನವರಿಗೆ ಗೊತ್ತಾದಾಗ ಬಸಲಿಂಗ ತಬ್ಬಿಬ್ಬಾಗ್ತಾನೆ. ಕಡೆಗೆ ತಿಮ್ಮಪ್ಪನೇ ಕೇಳ್ತಾರೆ, ಬಸಲಿಂಗಪ್ಪ ನೀನು ತುಂಬ ಒಳ್ಳೆಯವನು, ಆದದ್ದನ್ನ ಆದ ಹಾಗೆ ಹೇಳು ಅಂತ ಹೇಳಿ. ಬಸಲಿಂಗ ಜಡವಾಗಿ ಕಲ್ಲಿನ ರೀತಿನಲ್ಲಿ ಕೂತ್ಕೊಂಡು ಭಾವನೆಗಳಿಂದ ರಹಿತನಾಗಿ ನಡೆದದ್ದೆಲ್ಲವುದನ್ನ ಹೇಳ್ಬಿಡ್ತಾನೆ. ಹೊಲೆಯ ಜಾತಿಗೆ ಸೇರಿದವರು ನೀವು ಅನ್ನೋದು ಗೊತ್ತಾಯ್ತು, ಸೂತಕ ಪರಿಹಾರಕ್ಕಾಗಿ ನಾನು ಸ್ನಾನ ಮಾಡಿಬಿಟ್ಟೆ ಅಂತ ಹೇಳಿ ಸತ್ಯವನ್ನ ಹೇಳಿ ಸುಮ್ಮನೆ ಕೂತು ಬಿಡ್ತಾನೆ. ಮತ್ತೆ ಆತನೇ ಹೇಳ್ತಾನೆ, ಇನ್ನೊಂದ್ಸಲ ಆಪರೇಷನ್ ಮಾಡ್ರಿ, ಈ ಸಲ ನಿಮ್ಮ ಮಾತು ಮೀರಲ್ಲ ಅಂತ ಹೇಳಿ ಹೇಳಿದಾಗ ಡಾಕ್ಟರ್ ತಿಮ್ಮಪ್ಪ ಇಲ್ಲ ಆಗಲ್ಲ ಅಂತ ಹೇಳಿ ಕತ್ತಲ್ಲಾಡಿಸಿ, ಇನ್ನೊಂದು ಆಪ್ರೇಷನ್ನಿಂದ ಏನೂ ಆಗಲ್ಲ, ಇವಾಗಿರೋ ನೋವಿಗೆ ಔಷಧಿ ಕೊಡ್ತೇನೆ ಹಚ್ಕೋ ಅಂತ ಹೇಳಿ ಹೇಳ್ತಾರೆ. ಬಸಲಿಂಗಪ್ಪನ ಕಣ್ಣು ಜಾತಿ ಪ್ರಜ್ಞೆ ಜಾಗೃತ ಆಗಿರೋದ್ರಿಂದ ಸಂಪೂರ್ಣವಾಗಿ ತನ್ನ ದೃಷ್ಟಿಯನ್ನ ಕಳ್ಕೊಂಡ್ಬಿಡುತ್ತೆ. ಬಸಲಿಂಗನಿಗೆ ಯಾವಾಗ ಡಾಕ್ಟರ್ ತಿಮ್ಮಪ್ಪ ಇನ್ನೊಂದು ಆಪರೇಷನ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಹೇಳ್ತಾರೋ ಆವಾಗ ತುಂಬ ಕೋಪ ಬರುತ್ತೆ. ತನ್ನ ಜಾತಿಯನ್ನ ಕೆಡಿಸಿದಂತಹ ತಿಮ್ಮಪ್ಪ ನನ್ನ ಬಗ್ಗೆ ಉದಾಸೀನ ಮಾಡ್ತಾ ಇದ್ದಾರೆ, ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ ಅಂತ ಹೇಳಿ ಆತ ಅನ್ಕೊಳ್ತಾನೆ. ನನ್ನ ಕಣ್ಣು ಹೋಗ್ಲಿಕ್ಕೆ ತಿಮ್ಮಪ್ಪನೇ ಕಾರಣ ಅಂತ ಹೇಳಿ ಅನ್ಕೊಳ್ತಾನೆ. ಆದದ್ದನ್ನೆಲ್ಲ ತನಗೆ ಗೊತ್ತಿರುವಂಥವರಲ್ಲಿ ಯಾರ್ಯಾರು ಮಾತಾಡಿಸ್ತಾರೋ ಅವ್ರ ಹತ್ರ ಎಲ್ಲ ತಿಮ್ಮಪ್ಪನವರ ಬಗ್ಗೆ ವಿಷ ವಿಚಾರಗಳನ್ನು ತಿರುಚಿ ಹೇಳ್ತಾ ಅವರನ್ನ ಟೀಕಿಸ್ತಾನೆ. ಅವರಿಗೂ ತಿಮ್ಮಪ್ಪನವರ ಬಗ್ಗೆ ಕೋಪ ಬರೋ ಥರ ಮಾತಾಡ್ತಾನೆ. ಮುಂದೊಂದು ದಿನ ತಾನು ತಿರುಚಿ ಹೇಳಿದಂತಹ ವಿಚಾರಗಳನ್ನು ಸುಳ್ಳು ಅಂತ ಗೊತ್ತಿದ್ರೂ ಅದನ್ನೇ ಸತ್ಯ ಅಂತ ಹೇಳಿ ಆತನೇ ನಂಬ್ತಾ ಹೋಗ್ತಾನೆ. ಅಷ್ಟೊಂದು ಮಾನಸಿಕವಾಗಿ ಆತ ಕುಗ್ಗಿ ಹೋಗಿರ್ತಾನೆ. ಒಮ್ಮೊಮ್ಮೆ ಏನೂ ಅರ್ಥ ಆಗದೆ ಇರೋ ಥರ ಕೂತ್ಕೊಂಡ್ಬಿಡ್ತಾನೆ. ನಾನು ಇಷ್ಟೊಂದು ಸಣ್ಣದಾಗಿ ಯೋಚನೆ ಮಾಡ್ತೀನಾ ಅಂತ ಹೇಳಿ ಅವನೇ ದಂಗಾಗಿ ಬಿಡ್ತಾನೆ.
ಸುಳ್ಳು ಹೇಳಬಹುದಾ, ಸುಳ್ಳು ಹೇಳೋದನ್ನ ಕಲಿಬೇಕು, ಉಡಾಫೆ ಮಾತುಗಳನ್ನಾಡೋದನ್ನ ಕಲಿಬೇಕು ಅಂತ ಹೇಳಿ ಆತನಿಗೆ ಅನ್ಸುತ್ತೆ. ಯಾಕೆ ಅಂತಂದ್ರೆ ಎತ್ತುಗಳನ್ನ ಮಾರಾಟ ಮಾಡಲಿಕ್ಕೆ ಸುಳ್ಳು ಸಹಾಯಕ ಆಗಬಹುದು. ಉಳುಮೆ ಮಾಡೋದು ನಾಲ್ಕು ದಿನ ತಡ ಆದ್ರೆ ಸಾಲ ಮಾಡಿ ಬದುಕಲಿಕ್ಕೆ ಉಡಾಫೆ ಸಹಾಯಕ ಆಗ್ಬೋದು ಅಂತ ಹೇಳಿ ಆತ ಅನ್ಕೊಳ್ತಾನೆ. ಹೆಂಡತಿ ಸಿದ್ಲಿಂಗಿ ಜೊತೆ ಮಾತಾಡುವಾಗ ಹೆಚ್ಚಿನ ಧೈರ್ಯ ಅವನತ್ರ ಇರತ್ತೆ. ಇವಾಗ ಇಷ್ಟೊಂದೆಲ್ಲ ಬದಲಾವಣೆಗಳು ಬಸಲಿಂಗನಲ್ಲಿ ಆಗಿರುತ್ತೆ. ಅಸಹಾಯಕ ಸ್ಥಿತಿ, ಒಂದು ಕಡೆ ಮಾತನ್ನ ಮೀರಿದೀನಿ ಅನ್ನುವಂತಹ ಭಾವನೆ, ಇನ್ನೊಂದು ಕಡೆ ತನ್ನ ಜಾತಿ ಹಾಳಾಯ್ತು ಅನ್ನುವಂತಹ ಭಾವನೆ, ಹೀಗೆ ಎಲ್ಲ ಭಾವನೆಗಳು ಕೂಡ ಸೇರ್ಕೊಂಡು ಕಣ್ಣನ್ನ ಬೇರೆ ಕಳ್ಕೊಂಡಿರ್ತಾನೆ. ಮಾನಸಿಕವಾಗಿ ತುಂಬ ಕುಗ್ಗಿ ಹೋಗಿರುವಂತಹ ಬಸಲಿಂಗ ಒಂದು ರೀತಿನಲ್ಲಿ ಅಹಂಕಾರಿಯಾಗಿ ವರ್ತನೆಯನ್ನ ಮಾಡಲಿಕ್ಕೆ ಶುರು ಮಾಡಿರ್ತಾನೆ. ಆದರೆ ಅವನ ದುರಂತ ಬೇರೆ ರೀತಿನಲ್ಲೇ ಇರುತ್ತೆ. ಅವನ ಎಡಗಣ್ಣು ಪೂರ್ತಿ ಹೋದ ಮೇಲೆ ಸ್ವಲ್ಪ ದಿನ ಕಳೆದ ಮೇಲೆ ಅವನ ಬಲಗಣ್ಣಿನಲ್ಲಿ ಕೂಡ ಅದೇ ರೀತಿಯ ನೋವು ಕಾಣಿಸ್ಕೊಳ್ಳುತ್ತೆ. ಈ ಸಲ ಮತ್ತೆ ಅವನು ಅದೇ ಮುಗ್ಧತೆಯನ್ನ ಪಡ್ಕೊಳ್ತಾನೆ. ಆದರೆ ಲಾಸ್ಟ್ ಟೈಮ್ ಥರ ನೆಗ್ಲೆಕ್ಟ್ ಮಾಡೋದಿಲ್ಲ, ಉದಾಸೀನ ಮಾಡೋದಿಲ್ಲ, ಬಹಳ ಚುರುಕಾಗಿರ್ತಾನೆ. ಉಳಿ ಎಲ್ಲ ಡಾಕ್ಟರ್ ಹತ್ರ ತೋರಿಸ್ಕೊಂಬರ್ತಾನೆ. ತನ್ನೊಬ್ಬನೇ ಹೋದರೆ ಸರಿಗೆ ನೋಡೋದಿಲ್ವೇನೋ ಅಂತ ಹೇಳಿ ತನ್ನದೇ ಲಿಂಗಾಯತ ಜಾತಿಯ ರಾಜಕಾರಣಿ ರುದ್ರಪ್ಪನನ್ನ ಕರ್ಕೊಂಡು ಗೊತ್ತಿ ಗೊತ್ತಿರುವಂತಹ ಗೊತ್ತಿರುವಂತಹ ಡಾಕ್ಟರಲ್ಲಿಗೆ ಅಲಿತಾನೆ. ಕೆಲವೊಂದಷ್ಟು ಜನ ಡಾಕ್ಟರ್ ಏನು ಹೇಳ್ತಾರೆ, ಕಣ್ಣನ್ನ ಪರೀಕ್ಷೆ ಮಾಡಿ ಅಂತಂದ್ರೆ ಇದಕ್ಕೆ ಆಪ್ರೇಷನ್ನೇ ಬೇಕಾಗಿಲ್ಲ ಈ ನೋವಿಗೆ, ಆ ಡಾಕ್ಟರ್ ತಿಮ್ಮಪ್ಪನಿಗೆ ಬುದ್ಧಿ ಇಲ್ಲ, ಅದಕ್ಕೆ ಆಪ್ರೇಷನ್ ಮಾಡಿದ್ದಾನೆ ಅಂತ ಹೇಳಿ ಹೇಳ್ತಾರೆ. ಔಷಧಿ ಕೊಡ್ತಾರೆ, ಹಿತವಚನವನ್ನ ಕೊಡ್ತಾರೆ. ಆದರೆ ಅವರು ಕೊಡುವಂತಹ ಯಾವುದೇ ಔಷಧಿಗಳಿಂದ ತಿಮ್ಮಪ್ಪನ ಸಾರಿ ಬಸಲಿಂಗನ ಕಾಯಿಲೆ ಹುಷಾರಾಗೋದಿಲ್ಲ. ಬಸಲಿಂಗ ಅನ್ಕೊಳ್ತಾನೆ, ಕಣ್ಣಿನ ರೋಗಕ್ಕೆ ಔಷಧಿ ಖಂಡಿತವಾಗ್ಲೂ ಇರುತ್ತೆ ಅಂತ ಹೇಳಿ ಅಂದ್ಕೊಂಡು ಆಸುಪಾಸಿನಲ್ಲಿದ್ದಂತಹ ಎಲ್ಲ ಡಾಕ್ಟರ್ಗಳಿಗೆ ತೋರಿಸ್ತಾನೆ. ಕೊನೆಗೆ ಅದೇ ಉಡಾಫೆಯ ಶೈಲಿನಲ್ಲಿ, ಅದೇ ಉದಾಸೀನ ನಿರ್ಲಕ್ಷ್ಯದಲ್ಲಿ ತಿಮ್ಮಪ್ಪನವರನ್ನು ಕೂಡ ನೋಡ್ತಾನೆ. ತಿಮ್ಮಪ್ಪ ಬಸಲಿಂಗಪ್ಪನಲ್ಲಿ ಆದಂತಹ ಬದಲಾವಣೆಗಳನ್ನ ಗಮನಿಸ್ತಾರೆ. ಆತನ ಗಂಟಲು ದೊಡ್ಡದಾಗಿರುತ್ತೆ, ವಿಶ್ವಾಸ ಇರೋದಿಲ್ಲ, ತನಗೆ ಗೊತ್ತಿಲ್ಲದೆ ಇರೋ ಹಾಗೆ ಮಾತು ಮಾತ್ರ ಜೋರಾಗಿದೆ, ಆದರೆ ಅವನಿಗೆ ಅರಿವಿಲ್ಲದೆ ಇರೋ ಹಾಗೆ ಅವನು ಸಣ್ಣವನಾಗ್ಲಿಕ್ಕೆ, ಸಣ್ಣದಾಗಿ ವರ್ತನೆ ಮಾಡಲಿಕ್ಕೆ ಶುರು ಮಾಡಿರ್ತಾನೆ. ಅವನ ಕಾಯಿಲೆ ಕೇವಲ ದೈಹಿಕ ಕಾಯಿಲೆ ಆಗಿರಲಿಲ್ಲ, ಮಾನಸಿಕ ಸ್ತರವನ್ನು ಕೂಡ ಆ ಕಾಯಿಲೆ ತಲುಪಿಬಿಟ್ಟಿರುತ್ತೆ. ಒಂದು ಕಡೆ ಮಾನಸಿಕ ರೋಗಿ ರೀತಿನಲ್ಲಿ ಆ ಬಸಲಿಂಗ ಆಗ್ಬಿಟ್ಟಿರ್ತಾನೆ.
ತಿಮ್ಮಪ್ಪ ಈ ಸಲ ಬಹಳ ನೋವಿನಿಂದನೇ ಹೇಳ್ತಾರೆ, ಬಸಲಿಂಗಪ್ಪ, ನಾನು ನಿನ್ನನ್ನು ಮುಟ್ಟಿದ್ದು ಒಬ್ಬ ಡಾಕ್ಟರ್ ಆಗಿ ಮಾತ್ರ, ಆದರೆ ನಿನ್ನಂತಹ ಮುಗ್ಧ ಒಳ್ಳೆಯ ಮನುಷ್ಯನಲ್ಲಿ ಕೂಡ ಆ ಮುಟ್ಟುವಿಕೆ ನಾನು ಊಹಿಸದೇ ಇದ್ದದ್ದನ್ನು ಮಾಡಿದೆ. ಅದು ನಿನ್ನ ತಪ್ಪಲ್ಲ, ಇದಕ್ಕಾಗಿ ನಾನು ಸಮಾಜನಾಗಲಿ ಅಥವಾ ಬೇರೆ ಯಾರನ್ನೇ ಆಗಲಿ ದೂಷಣೆ ಮಾಡೋದೂ ಇಲ್ಲ. ನೀನು ಈ ಸಲ ಒಂದು ಕೆಲಸ ಮಾಡು, ನನ್ನ ಹತ್ರ ನೀನು ಆಪ್ರೇಷನ್ ಮಾಡಿಸ್ಕೊಳ್ಳೋದು ಬೇಡ, ನನ್ನ ಹೆಸರನ್ನು ಹೇಳಿ ಡಾಕ್ಟರ್ ಚಂದ್ರಪ್ಪ ಅಂತ ಹೇಳಿದ್ದಾರೆ, ಅವ್ರ ಹತ್ರ ಹೋಗಿ ನಿನ್ನ ಕಣ್ಣು ನೋವನ್ನು ತೋರಿಸು, ಅವರು ನನ್ನಷ್ಟೇ ಒಳ್ಳೆ ಡಾಕ್ಟ್ರು, ಏನು ತಿಳ್ಕೋಬೇಡ ಅಂತ ಹೇಳಿ ಹೇಳಿ ಕಳಿಸ್ತಾರೆ. ಬಸಲಿಂಗಪ್ಪನಿಗೆ ಡಾಕ್ಟರ್ ತಿಮ್ಮಪ್ಪನವರ ಮೇಲೆ ಏನು ದ್ವೇಷ ಇರೋದಿಲ್ಲ, ಆದರೆ ಒಂದು ರೀತಿಯ ಸವಾಲು ಬೆಳೆದಿರುತ್ತೆ. ನಿಮ್ಮಿಂದ ಅಲ್ಲದೆ ಇದ್ರೂ ನಾನು ಬೇರೆಯವ್ರ ಹತ್ರ ಆಪ್ರೇಷನ್ ಮಾಡಿಸ್ಕೊಂಡಾದ್ರೂ ನನ್ನ ಕಣ್ಣೋವನ್ನು ಹುಷಾರು ಮಾಡ್ಕೊಳ್ತೀನಿ ಅನ್ನುವಂತಹ ಸವಾಲಿರುತ್ತೆ ಅವನಿಗೆ. ತಾನು ಅವ್ರ ಬಗ್ಗೆ ಮತ್ತು ಅವ್ರ ಜಾತಿ ಬಗ್ಗೆ ಮಾತಾಡಿರೋದ್ರಿಂದ ಅವರಿಗೆ ಗೊತ್ತಾಗಿ ಆತ ಗೊತ್ತಾಗಿ ನನ್ನ ಮೇಲೆ ಹಠ ಸಾಧಿಸಬಹುದು ಅನ್ನುವಂಥದ್ದು, ಅಥವಾ ಗೊತ್ತಾಗಿರೋ ಕಾರಣದಿಂದ ಅದೇ ರೀತಿನಲ್ಲಿ ಆತ ಕಂಟಿನ್ಯೂ ಮಾಡ್ತಾ ಹೋಗ್ತಾನೆ. ಅವನಿಗೆ ಆತಂಕ ಇತ್ತಲ್ಲ, ಅವ್ರ ಜಾತಿ ಬಗ್ಗೆ ಮಾತಾಡ್ಬಿಟ್ನಲ್ಲ ಅನ್ನುವಂತಹ ಆತಂಕ ದಡ್ಡತನವಾಗಿ ಜಂಬವಾಗಿ ಬದಲಾವಣೆ ಮಾಡ್ಕೊಂಡಿರ್ತಾನೆ. ಆತ ತಿಮ್ಮಪ್ಪನ ಹಾಸ್ಪಿಟಲಿಂದ ಹೊರಗಡೆ ಬಂದ ತಕ್ಷಣ ರಾಜಕಾರಣಿ ರುದ್ರಪ್ಪನಿಂದ ಡಾಕ್ಟರ್ ಚಂದ್ರಪ್ಪನವರ ಜಾತಿ ಯಾವುದು ಅಂತ ಹೇಳಿ ತಿಳ್ಕೊಳ್ತಾನೆ. ತನ್ನ ಜಾತಿ ಅಲ್ಲದೆ ಇದ್ರೂ ತಿಮ್ಮಪ್ಪನವರ ಜಾತಿಯಷ್ಟು ಕೆಟ್ಟದ್ದಲ್ಲ ಅಂತ ಹೇಳಿ ಆತ ಅಂದ್ಕೊಂಡು ಡಾಕ್ಟರ್ ಚಂದ್ರಪ್ಪನವರನ್ನ ಭೇಟಿ ಮಾಡ್ತಾನೆ. ಅಲ್ಲಿ ಬಸಲಿಂಗನಿಗೆ ಅನಿರೀಕ್ಷಿತವಾಗಿರುವಂಥದ್ದು ಕಾದಿರುತ್ತೆ. ಬಸಲಿಂಗ ಅನ್ಕೊಳ್ತಾನೆ, ಮಾಮೂಲಿ ಬೇರೆ ಡಾಕ್ಟರ್ಗಳ ಹತ್ರ ಎಲ್ಲ ಹೋದಾಗ ತಿಮ್ಮಪ್ಪನವರ ಬಗ್ಗೆ ಇಲ್ಲ ಸಲ್ಲದ ವಿಚಾರಗಳನ್ನು ಮಾತಾಡಿದಾಗ ಅವರು ಅದಕ್ಕೆ ಪುಷ್ಟಿ ಕೊಟ್ಟಿರ್ತಾರೆ. ಆದರೆ ಚಂದ್ರಪ್ಪನವರು ಅವನ ಎಡಗಣ್ಣಿನ ಪೂರ್ತಿ ಚರಿತ್ರೆಯನ್ನ ಬಸಲಿಂಗ ತಿರುಚಿ ಹೇಳ್ತಾನಲ್ಲ, ಆ ಕಥೆಯನ್ನ ಕೇಳ್ಕೊಂಡ ನಂತರನೂ ಡಾಕ್ಟರ್ ಚಂದ್ರಪ್ಪ ಹೇಳ್ತಾರೆ, ನೋಡು ಬಸಲಿಂಗಪ್ಪ, ಡಾಕ್ಟರ್ ತಿಮ್ಮಪ್ಪನವರಿಂದ ಆಗದೆ ಇರೋ ಕೆಲಸ ನನ್ನಂಥವರಿಂದ ಖಂಡಿತ ಸಾಧ್ಯ ಇಲ್ಲ. ನಮ್ಮ ವೈದ್ಯ ಲೋಕಕ್ಕೆ ಗೊತ್ತಿರುವಂತಹ ಅತ್ಯಂತ ಪ್ರಾಮಾಣಿಕ ಪ್ರತಿಭಾವಂತ ಡಾಕ್ಟರ್ ಅಂತಂದರೆ ಅದು ಡಾಕ್ಟರ್ ತಿಮ್ಮಪ್ಪ. ಈ ಕಣ್ಣಿನ ರೋಗ ಅವರ ವ್ಯಾಪ್ತಿಗೆ ಸೇರಿದಂಥದ್ದು. ನೀನು ಅವರನ್ನು ನೋಡಿದರೆ ಮಾತ್ರ ಇರುವ ಇನ್ನೊಂದು ಕಣ್ಣು ಉಳಿಯುತ್ತೆ, ಇಲ್ಲಾಂದ್ರೆ ಅದನ್ನು ಕಳ್ಕೋಬೇಕಾಗತ್ತೆ ಅಂತ ಹೇಳಿ ಎಚ್ಚರಿಕೆಯನ್ನ ಕೊಟ್ಟು ಕಳಿಸ್ತಾರೆ. ರಾಜಕಾರಣಿ ರುದ್ರಪ್ಪನೊಂದಿಗೆ ಡಾಕ್ಟರ್ ಚಂದ್ರಪ್ಪನವರ ಆಸ್ಪತ್ರೆಯಿಂದ ಹೊರಗಡೆ ಬಂದಂತಹ ಬಸಲಿಂಗ ಬಿಸಿಲಲ್ಲಿ ತಲೆ ಮೇಲೆ ಕೈಯೊತ್ಕೊಂಡು ಕೂತ್ಬಿಡ್ತಾನೆ. ಯಾರ ಜೊತೆನೂ ಮಾತಾಡೋದಿಲ್ಲ. ಸಿದ್ಲಿಂಗಿಯ ಮಾತು ಕೂಡ ಅವನಿಗೆ ಕೇಳಿಸೋದಿಲ್ಲ. ಬಲಗಣ್ಣಿನ ನೋವು ಭೀಕರ ಆಗಿರುತ್ತೆ. ಬರ್ಬರತಾ ದೃಷ್ಟಿ ಕಡಿಮೆ ಆಗ್ತಾ ಇರುತ್ತೆ. ಒಂದು ಕಣ್ಣನ್ನ ಕಳ್ಕೊಂಡಿರುವಂತಹ ಬಸಲಿಂಗ ಇನ್ನೊಂದು ಕಣ್ಣನ್ನ ಕಳ್ಕೊಳ್ಳುವಂತಹ ಆತಂಕದಲ್ಲಿದ್ದಾನೆ. ತನ್ನ ಪರಿಸ್ಥಿತಿಯನ್ನ ನೆನಪು ಮಾಡಿಕೊಂಡು ನೋವನ್ನ ಅನುಭವಿಸ್ತಾನೆ.
ತನ್ನ ಉಡಾಫೆ ಆಗಲಿ, ಸುಳ್ಳಾಗಲಿ, ಜಾತಿ ಆಗಲಿ, ಮಠದ ಗುರುಗಳಾಗಲಿ ಯಾರೂ ಕೂಡ ತನ್ನ ಕಣ್ಣನ್ನು ಉಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದು ತಿಮ್ಮಪ್ಪನವರಿಂದ ಮಾತ್ರ ಸಾಧ್ಯ ಅನ್ನೋದು ಅವನಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಅವನಿಗೆ ಕಣ್ಣು ನೋವಿಗಿಂತನೂ ಹೆಚ್ಚಾಗಿ ಡಾಕ್ಟರ್ ತಿಮ್ಮಪ್ಪನವರನ್ನ ಕೀಳು ಜಾತಿಯವರು, ಕೆಟ್ಟ ಜಾತಿಯವರು ಅಂತ ಹೇಳಿ ನೋಡ್ಬಿಟ್ನಲ್ಲ ಅನ್ನುವಂತಹ ನೋವು ಅವನ ಮನಸ್ಸಿನಲ್ಲಿ ತುಂಬಿಕೊಂಡ್ಬಿಡುತ್ತೆ. ಡಾಕ್ಟರ್ ತಿಮ್ಮಪ್ಪನವರ ಮಿಂಚಿನಂತಹ ಬೆರಳು, ಅವರ ಪ್ರೀತಿ ತುಂಬಿದ ಮುಖ ಅವನಿಗೆ ನೆನಪಾಗುತ್ತೆ. ಅದ್ರ ಜೊತೆಗೆ ತನ್ನ ಕಷ್ಟಗಳು, ತನ್ನ ಹೊಲ, ತನ್ನ ಗದ್ದೆ ವಾರೆಯಲ್ಲಿರುವಂತಹ ಮಾವಿನ ಮರ, ಪಾರಿಜಾತದ ಹೂವು ಎಲ್ಲವುದು ಅಂದರೆ ಅದನ್ನೆಲ್ಲ ನೋಡುವಂತಹ ದೃಷ್ಟಿಯನ್ನು ಎಲ್ಲೋ ಒಂದು ಕಡೆ ಕಳ್ಕೊಳ್ತೀನೇನೋ ಅನ್ನುವಂತಹ ಭಾವನೆ ಅವನಿಗೆ ಮೂಡಿಬಿಡುತ್ತೆ. ಅಲ್ಲಿಂದ ಎದ್ದವನೇ ನೇರವಾಗಿ ಡಾಕ್ಟರ್ ತಿಮ್ಮಪ್ಪನವರಲ್ಲಿಗೆ ಹೋಗ್ತಾನೆ. ನೋವು ತುಂಬಿದ ಬಲಗಣ್ಣಿನಲ್ಲಿ ನೀರು ಧಾರಾಕಾರವಾಗಿ ಸುರಿತಾ ಇರುತ್ತೆ. ಹೋದವನೇ ತಿಮ್ಮಪ್ಪನವರ ಕೈ ಹಿಡ್ಕೊಂಡು ಅವರನ್ನು ಗಟ್ಟಿಯಾಗಿ ಅಪ್ಕೊಂಡು ಅತ್ತು ಬಿಡ್ತಾನೆ. ನೋವು ಕಡಿಮೆ ಆದಾಗ ಅಥವಾ ದುಃಖ ಇಳಿದಾಗ ತಿಮ್ಮಪ್ಪನವರಿಗೆ ಕಿವಿನಲ್ಲಿ ಏನೇನೋ ಬಡಬಡಾಯಿಸ್ಬಿಡ್ತಾನೆ. ಅದು ತಿಮ್ಮಪ್ಪನವರಿಗೆ ಮಾತ್ರ ಅರ್ಥ ಆಗೋ ಥರ, ಕೇಳಿಸೋ ಥರ ಇರುತ್ತೆ. ಕಡೆಗೆ ಬಸಲಿಂಗಪ್ಪನನ್ನು ಸಮಾಧಾನ ಮಾಡದೆ, ಅವನ ತಲೆಯನ್ನು ಕೂಡ ನೇವರಿಸ್ದೇನೆ ಜಡವಾಗಿ ಇರ್ತಾರೆ ತಿಮ್ಮಪ್ಪ. ಅವನೆಲ್ಲ ನೋವುಗಳು ಕಳೆದ ಮೇಲೆ, ಅತ್ತು ಮುಗಿದ ಮೇಲೆ ಎದುರುಗಡೆ ಕೂರಿಸ್ಕೊಂಡು ಅವನನ್ನು ಎವೆ ಇಕ್ಕದೇನೆ ನೋಡ್ತಾರೆ. ನಾನು ಯಾಕೆ ಈ ಬಸಲಿಂಗನನ್ನು ಇಷ್ಟೊಂದು ಇಷ್ಟಪಡ್ತಾ ಇದ್ದೇನೆ ಅಂತ ಹೇಳಿ ಯೋಚಿಸ್ತಾರೆ. ಒಂದ್ಸಲ ಇದ್ದು ಮಧ್ಯದಲ್ಲೆಲ್ಲೋ ಮಾಯ ಆಗಿ ಮತ್ತೆ ವಾಪಸ್ ಬಂದಿರುವಂತಹ ಮುಗ್ಧತೆಯ ಕಾರಣದಿಂದ ಇರಬಹುದು. ಅವನನ್ನು ನೋಡಿದರೆ ಅವನ ಜಾತಿ ಯಾವುದು ಅನ್ನುವಂತಹ ಪ್ರಶ್ನೆ ನನ್ನಲ್ಲಿ ಮೂಡದೇ ಇರೋದಿರ್ಬೋದು. ಅಥವಾ ಒಬ್ಬ ಸಾಮಾನ್ಯ ಮನುಷ್ಯನ ತೊಳಲಾಟ, ಸಣ್ಣತನ, ಒಳ್ಳೆತನ, ಮುಗ್ಧತೆ ಇದೆಲ್ಲದಕ್ಕೂ ಪ್ರತಿರೂಪವಾಗಿ ಅವನು ಕಾಣ್ತಾ ಇರೋದಕ್ಕೆ ಇರಬಹುದು ಅಂತ ಹೇಳಿ ಅಂದ್ಕೊಳ್ತಾರೆ. ಬಸಲಿಂಗಪ್ಪ ಕೂಡ ತಿಮ್ಮಪ್ಪನವರ ಕಣ್ಣನ್ನೇ ನೋಡ್ತಾ ಇರ್ತಾನೆ. ತಿಮ್ಮಪ್ಪನವರ ಕಣ್ಣಲ್ಲಿ ಇನ್ನೇನು ನೀರು ಸುರಿಬೇಕು, ಆ ಕಣ್ಣೀರನ್ನು ತಡೆದು ತಿಮ್ಮಪ್ಪ ಹೇಳ್ತಾರೆ, ನೋಡು, ಈ ಸಲ ತಲೆಗೆ ನೀರನ್ನು ಸೋಂಕಿಸ್ಕೂಡ್ದು, ಈ ಕಣ್ಣು ಸರಿ ಹೋಗುತ್ತೆ ಅಂತ ಹೇಳಿ ಆಪ್ರೇಷನ್ನಿಗೆ ರೆಡಿ ಮಾಡ್ಕೊಳ್ತಾ ಇರ್ತಾರೆ. ಸುಳ್ಳುಗಳಿಂದ, ಉಡಾಫೆಯಿಂದ ಮುಕ್ತನಾಗಿದ್ದಂತಹ ಬಸಲಿಂಗ ಮುಗ್ಧ ಮಗುವಿನಂತೆ ಆ ತಿಮ್ಮಪ್ಪನವರ ಚಲನವಲನವನ್ನು ನೋಡ್ತಾ ಕೂತ್ಕೊಂಡ್ಬಿಡ್ತಾನೆ. ಧನ್ಯವಾದಗಳು.